Vijayanagar ನಾಲ್ಕನೇ ಸ್ಟೇಜ್ ಹತ್ರ ಇದು. ನಾಲ್ಕನೇ ಸ್ಟೇಜ್ ಕನ್ನಡ ಸರ್ಕಲ್ ಅಲ್ಲಿ ಮೋ ಕಸ ವಿಂಗಡಣೆ ಮಾಡ್ತಾರೆ ಅನಿಸುತ್ತೆ ಇಲ್ಲಿ. ಕಸ ವಿಂಗಡಣೆ ಮಾಡಿ ಅಳ್ದುಳ್ದು ಪ್ಲಾಸ್ಟಿಕ್ಕು ಎಲ್ಲದಕ್ಕೂ ಇಲ್ಲೇ ಬೆಂಕಿ ಹಚ್ಬಿಡ್ತಾರೆ. ಇದರಿಂದ ಹೊಗೆ ಯಾವ ಮಟ್ಟಕ್ಕೆ ಬರುತ್ತೆ ಅಂದರೆ, ಇಲ್ಲಿಂದ ಒಂದೂವರೆ ಎರಡು ಕಿಲೋಮೀಟ್ರು ಸುತ್ತ ಏರಿಯಾದಲ್ಲಿ ಪೂರ್ತಿ ಹೊಗೆ ಆವರಿಸ್ಕೊಂಡು ಉಸಿರಾಟಕ್ಕೂ ತೊಂದರೆ ಆಗ್ತಾ ಇದೆ. ಇದು ನಿನ್ನೆ ರಾತ್ರಿಯಿಂದ, ನಿನ್ನೆ ಸಂಜೆಯಿಂದ ಉರಿದಿರೋ ಬೆಂಕಿ ಇನ್ನೂ ಹೊಗೆ ಬರ್ತಾನೇ ಇದೆ. ಬೆಳಗಿನ ಜಾವ, ಈಗ ಬೆಳಗ್ಗೆ ಏಳು ಏಳುವರೆ ಟೈಮು, ಆದರೂ ಹೊಗೆ ಬರ್ತಾನೇ ಇದೆ. ಎಷ್ಟು ಹೊಗೆ ಅಂತಂದರೆ ನಮ್ಮ ಮನೆಗಳಲ್ಲಿ ಕಿಟಕಿ ತೆಗಿಯೋಕ್ಕೆ ಆಗಲ್ಲ. ಕಿಟಕಿ ತೆಗೆದ್ರೆ ಈ ಹೊಗೆ ತುಂಬಿಕೊಳ್ಳುತ್ತೆ, ಉಸಿರಾಟಕ್ಕೂ ಕಷ್ಟ ಆಗುತ್ತೆ. ದಯವಿಟ್ಟು ಇದನ್ನು ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪಿಸೋವ್ರಿಗೆ ಶೇರ್ ಮಾಡಿ.